ಯವ್ವ ಯವ್ವ ಗಿರ್ಜಿ, ನೋಡ್ಲಿ ಇಲ್ಲಿ, ಒಂದು ಟೈಮ್ನಾಗ ಸಿದ್ದರಾಮಯ್ಯ ಬಸ್ ಫ್ರೀ ಮಾಡಿದಾಗ ಎಷ್ಟು ಜನ ಬಸ್ಸಿನ ಸಂಬಂಧ ಗುದುಮುರುಗಿ ಆಡಿ ಸತ್ತಿದ್ರ ಯವ್ವ. ಕುದ್ಲ ಕುದ್ಲ ಹಿಡಿದು ಸೀಟ್ ಸಂಬಂಧ ಎಳ್ದಾಡ್ತಿದ್ರು, ಒಬ್ಬರ ಮೇಲೆ ಒಬ್ರು ಬೀಳ್ತಿದ್ರು. ಗಂಡ್ಮಕ್ಳಿಗೆ ನಿಂದ್ರಾಕ್ ಜಾಗ ಇರ್ತಿದ್ದಿಲ್ಲ, ಕುಂದ್ರಾಕ್ ಜಾಗ ಇರ್ತಿದ್ದಿಲ್ಲ. ಕುಂದ್ರಾಕ್ ಬಿಡ ಯವ್ವ, ನಿಂದ್ರಾಕ ಜಾಗ ಇರ್ತಿದ್ದಿಲ್ಲ. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಕಂಡಕ್ಟರ್ಗಳಿಗೇನ ಒದ್ದು ಹೊರಗೆ ಹಾಕ್ಬಿಡ್ತಿದ್ರು ಯವ್ವ. ಈಗ ನೋಡ ಯವ್ವ, ಒಂದು ನರಪಿಳ್ಳೆನೂ ಇಲ್ಲ. ಅಯ್ಯೋ ದೇವ್ರೇ, ನೋಡು, ಒಬ್ರೂ ಇಲ್ಲ. ಹೆಂಗ ಖಾಲಿ ಬಿಕೋ ಅಂತೈತ್ ನೋಡವ್ವ. ಹೌದು ನೋಡ್ ಲಕ್ಷ್ಮಕ್ಕ, ಏನು ಏನು ಗದ್ಲು ಅಯ್ಯೋ ಇವ್ರದ್ದು. ಸಿದ್ದರಾಮಯ್ಯ ಬಸ್ ಫ್ರೀ ಮಾಡಿದ್ಮೇಲೆ ಗಂಡುಗಳ ಜೊತೆ ಜಗಳ ಆಡ್ಯಾಡಿ ಆಡ್ಯಾಡಿ ಹೊರಗೆ ತವ್ರ ಮನೆಗೆ ಅತ್ತೈತಿ ಹೋಗೋದೇನು ಇವ್ರದ್ದು. ಅಯ್ಯೋ, ಅಲ್ಲಂತ ಇಲ್ಲಂತ ಎಲ್ಲಿ ಟ್ರಿಪ್ಪಿಗೆ ಹೋಗೋದೇನು ಬ್ಯಾಡ ಹೋಗೋದು, ಭಾಳ ಬೆಂಗಡಿ ಎದ್ದಿತ್ತವ ಗಂಡ್ಮಕ್ಳದಂತೂ. ಹಿಂಗಾಗಿ ಸಿದ್ದರಾಮಯ್ಯ ಬಸ್ ಫ್ರೀ ಮಾಡ್ಯಾನ ಮಾಡ್ಯಾನ, ಗಂಡು ಮಕ್ಳಿಗೆ ಭಾಳ ಹೊಡೆದು ಕುಂತ್ಬಿಟ್ಟಿತ್ತ ಯಾಕ. ಭಾಳ ಅಂದ್ರೆ ಭಾಳ ಇದನ್ನ ಮಾಡ್ತಿದ್ರು ನೋಡು. ಹೆಂಡತಿಗೆ ಪಿಟ್ಟನ್ನ ಕೆದರ್ತಿದ್ರವ. ಹೆಂಡತಿ ಕುಂದ್ರಂದ್ರೆ ಕುಂದ್ರಬೇಕು, ನಿಂದ್ರಂದ್ರೆ ನಿಂದ್ರಬೇಕು, ಹಂಗಾಗಿತ್ತು ನೋಡು ಅವ್ರ ಬಾಳೆ. ಹ್ಞೂ, ಹಂಗನವ ಮತ್ತೆ. ಅತ್ತಿಗೊಂದು ಕಾಲ ಅಂದ್ರೆ ಸೊಸಿಗೊಂದು ಕಾಲ. ಕುಡಿದು ಬಂದು ಮನ್ಯಾನ ಗಂಡು ಮಕ್ಳು ಉಯ್ ಅಂತ ಉರಿತಿದ್ವು. ಈಗ ಉರಿ ಅಂತೇಳಿ ಅವ್ರಿಗೆ ನೋಡೋಣ, 1 ರೂಪಾಯಿ ಬೇಡ ಹೆಣ್ಮಕ್ಳಿಗೆ, ಸೀದಾ ಆಧಾರ್ ಕಾರ್ಡ್ ಹಿಡ್ಕೊಳ್ಳೋದೈತಿ, ರೈಟ್ ಅಂತ ಅನ್ನೋದೈತಿ. ಯವ್ವ, ರೀಲ್ಸರ ಎಷ್ಟು ಬಂದು ನೋಡ್ತೀಯನ ಲಕ್ಷ್ಮಕ್ಕ? ಸಿಕ್ಕಾಪಟ್ಟೆ ರೀಲ್ಸ್ ಬಂದು ಬಿಡು ಅದ್ರ ಮೇಲಂತೂ. ಹೌದಾ ಲಕ್ಷ್ಮಕ್ಕ, ನಾನಂತೂ ಬಸ್ ಫ್ರೀ ಆದ ತಕ್ಷಣನ ಹೇಳ್ಬಿಟ್ಟಿದ್ನೆ ನನ್ನ ಗಂಡಗಂತೂ. ಅಂದ್ರೆ ನಮ್ಮ ಅತ್ತಿ ಮಾತು ಕೇಳೋದು ಜಗಳ ಮಾಡ್ತಿದ್ನಲ್ಲ, ಹೇಳ್ಬಿಟ್ಟಿದ್ನೆ, ಇಲ್ಲಿ ನೋಡ, ಇನ್ಮೇಲೆ ನೀ ಏನಾರ ನಿಮ್ಮ ಅವ್ವ ಹೇಳ್ದಂಗೆ ನನ್ನ ಮುಂದೆ ಬಂದು ಇಲ್ಲಿ ಹಾರಾಡಿದಿ, ಹೇಳಂಗಿಲ್ಲ ಕೇಳಂಗಿಲ್ಲ, ಆಧಾರ್ ಕಾರ್ಡ್ ತಗೋತೀನಿ, ರೈಟ್ ಅಂತಿರ್ತೀನಿ, ನಿಮ್ಮಿಬ್ಬರು ಬಾಳೆನೂ ಬೆಂಗಡಿಗೆ ಮಾಡಿರ್ತೇನೆ ನಾನು, ನೀವ ಮಾಡ್ಕೊಂಡು ನೀವ ತಿಂದಿರ್ಬೇಕು, ಹಂಗೆ ಮಾಡ್ತೇನೆ ನಿಮ್ಮನ್ನ. ಇನ್ನು ಮ್ಯಾಲಿಂದ ನೋಡ್ಕೊಂಡು ನನ್ನ ಜೊತೆಗೆ ಇರೋದು ಕಲಿ ನೀನು. ನಿಮ್ಮ ಅವ್ವನ ಮಾತು ಕೇಳಿ ನನ್ನ ಮುಂದೆ ಬಂದು ಹಾರಾಡಿದಿ ನೋಡು, ಮತ್ತೆ ತೋರಿಸ್ತೇನೆ ನಾ ಏನಂತ ಅಂದ್ಬಿಟ್ಟಿದ್ನಿ. ಯವ್ವ, ಅವಾಗಿಂದ ನನಗೆ ಸರದ್ ಕುಂದ್ರ ಅನ್ನಂಗಿಲ್ಲ ಯವ್ವ. ಯವ್ವ, ನನ್ನ ಗಂಡ, ನನ್ನ ಗಂಡ ರಾಜಕುಮಾರ. ಸಿದ್ದರಾಮಯ್ಯ ಬಸ್ ಫ್ರೀ ಮಾಡ್ಯಾನ ಮಾಡ್ಯಾನ, ಅದ್ರಾಗೂ 2-2 ಸಾವಿರ ರೂಪಾಯಿ ಬೇರೆ ಹಾಕಾಕತ್ತಾನ. ಅಯ್ಯೋ ಯವ್ವ, ನಮಗಂತೂ ಹೆಣ್ಮಕ್ಳಿಗೆ ಯಾರಿಗೆ ಇಷ್ಟು ಇದನ್ನಾಗೈತೆ ಇಲ್ಲ ಗೊತ್ತಿಲ್ಲವ. ಈ ಕುಡುಕ ಗಂಡುಗಳಿಗೆ, ಆಮೇಲೆ ಈ ಅತ್ತಿ ನಾದ್ನಿ ಮಾತು ಕೇಳಿ ಕಾಟ ಕೊಡೋ ಗಂಡುಗಳಿಗಂತೂ ಒಂದು ದೊಡ್ಡ ಪಾಠನ ಕಲಿಸ್ದಂಗೆ ಆಗೈತೆ ನೋಡವ್ವ. ಕರೇನ, ಭಾಳ ಅಂದ್ರೆ ಭಾಳ ಅನುಕೂಲ ಆಗೈತವ ಯವ್ವ. ಹಂಗಲ್ಲೇ, ಎಲ್ಲದಕ್ಕೂ ಅಂತ ಕಾಲ ಅಂತ ಇರ್ತೈತಿ. ಆದ್ರೆ ಟೈಮ್, ಒಳ್ಳೆ ಟೈಮ್ ಬರೋ ಮಟ್ಟ ಕಾದು ನಿಲ್ಬೇಕು ನೋಡು ಅಷ್ಟ, ಮತ್ತಿನ್ನೇನಿಲ್ಲ. ತಾಳಿದವನು ಬಾಳಿಯಾನು ಅಂತಾರಲ್ಲ, ಅದೇನೋ ಸುಳ್ಳಲ್ಲ. ನಡ್ರವ್ವ, ಇನ್ನ ಕಂಡಕ್ಟರ್ ಒಂದು ಬರ್ತಾನ, ಇನ್ನು ಟಿಕೆಟ್ ಒಂದು ತಗೋತಾನ ಏನೋ ಅವನು. ಟಿಕೆಟ್ ತಗೊಂಡಾದ್ಮೇಲೆ ಆತು, ಇನ್ನೇನು ಇನ್ನೊಂದು ಅರ್ಧ ತಾಸ್ನ್ಯಾಗ ಬರ್ತೈತಿ. ಬಿಟ್ಟು ಕುಂತ ಹೋಗೋಣಂತೆ.
ಅಷ್ಟು ಗದ್ಲಿಲ್ಲ ನೋಡ್ ಲಕ್ಷ್ಮಕ್ಕ, ಅಲ್ಲ? ಏನ್ ಖಾಲಿ ಖಾಲಿನ ಐತವ, ಏನ್ ಅಂತ ಪರಿ ಏನ್ ಗದ್ಲಿಲ್ಲ. ಪ್ಯಾಟ್ ಹೆಂಗೈತೆ ಏನೋ ಗೊತ್ತಿಲ್ಲ. ಹ್ಞೂ ನೋಡ್ಲೆ ಪರಕ್ಕ, ಅಷ್ಟು ಗದ್ಲಿಲ್ಲ. ನಾನು ಗದ್ಲು ಭಾಳ ಇರ್ತೈತಂತ ಮಾಡಿದ್ನಿ, ಏನು ಗದ್ಲ ಇಲ್ಲವ. ಏನ ಪ್ಯಾಟಿ ಹೆಂಗೈತೆ ಏನೋ ಗೊತ್ತಿಲ್ಲ. ನಡ್ರವ, ಬಿಸಿಲು ಒಂದು ಸಿಕ್ಕಾಪಟ್ಟೆ ಐತಿ. ಈ ಕಡೆ ಮಳಿನೂ ಇಲ್ಲ, ಈ ಕಡೆ ಇದನ್ನೂ ಇಲ್ಲ ನೋಡ್ಲೆ. ಈ ಕಡೆ ಎಲ್ಲ ಒಣಾದ ಇತ್ತು. ನಮ್ಮ ಊರಾಗ ಎಷ್ಟು ಮಳಿ ಆಕ್ಕೇತಿ, ಈ ಕಡೆ ಏನು ಮಳಿನೇ ಇಲ್ಲವ. ನಡ್ರಿ, ಹೋಗೋಣ ನಡ್ರಿ. ಏ ಜಲ್ಜವ್ವ, ಏನು ಬಂದೈತೇನು ಮತ್ತೆ? ಬಂದಿದ್ನಂದ್ರೆ ಹೇಳ ನಿನಗೆ. ಮತ್ತು ಗೋವಾಕ್ಕೆ ಏನಾರ ಹೋಗ್ತಿ ಅಂತಂದ್ರೆ ಹೋಗಿ ಬಾ, ಹೋಗಿ. ಮತ್ತು ಇಲ್ಲೇ ಪೈಖಾನಿಗಳು ಇರ್ತಾವ. ಮತ್ತು ನೀ ಆಮೇಲೆ ನಡು ದಾರ್ಯಾಗ ನನಗೆ ಬಂದೈತಂತ ಹೇಳ್ಬೇಡ ಯವ್ವ. ಮತ್ತು ಆಮೇಲೆ ಕರೆ ಕರೆನ ನಾ ಹೇಳ್ದಂಗೆ ಪ್ಲಾಸ್ಟಿಕ್ ಕಟ್ಕೊಂಡು ಅಡ್ಡಾಡ್ದಂಗೆ ಆಗತ್ ಅಡ್ಡಾಡ್ಬೇಕಾಗತ್ ನೋಡ್ ಮತ್ತೆ. ಏ ಬಗ್ಗು, ಊರ್ ಬಗ್ಗು, ನನಗಿಂತ ನಿನಗೆ ಪ್ಲಾಸ್ಟಿಕ್ ಕಟ್ಕೊಂಡು ಅಡ್ಡಾಡೋದು ಭಾಳ ಆಗೈತೆ. ಪ್ಲಾಸ್ಟಿಕ್ ನಾ ಹಂಗೂ ಏನಾರ ಕಟ್ಕೊಂಡು ಅಡ್ಡಾಡಿದ್ನಂದ್ರ ಅದನ್ನ ತೆಗೆದು ನಿನ್ನ ಕೈಯಾಗ ಕೊಡ್ತೇನೆ, ಇಲ್ಲ ನಿನ್ನ ಬ್ಯಾಗ್ನಾಗ ಹಾಕ್ತೀನಿಲೇ ನಾನು. ನಾನೇನು ಹಿಡ್ಕೊಂಡು ಹೋಗಂಗಿಲ್ಲ ಅದನ್ನ, ನೋಡಂತೀನಿ ನೀನು. ಭಾರಿ ಟೆನ್ಷನ್ ಆತೈತೆ ಬಿಡ ನಿನಗೆ ನಂದು. ಹಂಗಾಗಿದ್ರೆ ನನಗೆ ಬಂದಿದ್ರೆ ಹೋಗಿ ಬರ್ತಿದ್ದಿಲ್ಲೇನ? ಕಮ್ಮಿ ಆಗೈತಿ ಈಗ ನನಗೆ ಹೊಟ್ಟೆ ನೋವು. ಯವ್ವ, ನೀವು ಮತ್ತಿಲ್ಲಿ ಜಗಳ ಆಡ್ಕೊಂತ ಕುಂದ್ರ ಬೇಡ. ನಡ್ರಿ ನಡ್ರಿ, ಹೋಗೋಣ ನಡ್ರಿ. ಯವ್ವ ಲಕ್ಷ್ಮಕ್ಕ, ನನಗಂತೂ ಹೊಟ್ಯಾಗ ಸಂಕಟ ಸಂಕಟ ಆಗತೈತಿ. ಕಮ್ಮಿ ಆಗೈತಿ ಈಗ, ಅದ್ರ ಹೊಟ್ಯಾಗ ಮುಂಜಾನಿಂದ ಒಂದು ನಾಲ್ಕೈದು ಸರ್ತಿ ಹೋಗಿ ಬಂದೇನಲ್ಲ, ಹೊಟ್ಯಾಗ ಏನಿಲ್ಲವ ಯವ್ವ. ಒಂದಿಟ ಕಬ್ಬಿನ ಹಾಲಾರ ಕುಡಿದು ಹೋಗೋಣೇನು? ಅಯ್ಯ ಜಲ್ಜವ್ವ, ಇದನ್ನು ಕೇಳ್ಬೇಕೇನ? ನಡಿ ನಡಿ, ಕುಡಿಯೇನು, ಏನು ದೊಡ್ಡ ಬಗ್ಗೆ ಬದುಕು. ನಡಿ, ನಾನು ಕುಡಿಸ್ತೇನೆ ತಗೋರಿ. ಬಾರ್ಲೆ ಗಿರ್ಜಿ, ಪಾರಕ್ಕ, ಬರಿವ, ಕುಡಿದು ಹೋಗೋಣ ಬರ್ರಿ ಒಂದೊಂದು ಗ್ಲಾಸ್. ನಾನೇ ಹೇಳ್ಬೇಕಂತಿದ್ನಿ ನೋಡ ಲಕ್ಷ್ಮಕ್ಕ, ಅಷ್ಟೋ ಮಟ್ಟ ಈಕಿ ಜಲ್ಜವನ್ನ ಹೇಳ್ಬಿಟ್ಲ. ಯವ್ವ, ಈಕಿ ನಮ್ಮ ಜೊತೆಗೆ ಬಂದ್ರೆ ನಮ್ಗೆ ತಿನ್ನಾಕ ಉಣ್ಣಾಕ ಏನು ಕಮ್ಮಿ ಆಗಂಗಿಲ್ಲ ಯವ್ವ. ಯಾಕಂದ್ರೆ ಈಕಿಗೆ ನೋಡಿದೆಲ್ಲ ತಿನ್ಬೇಕಂತ ಅನಿಸ್ತೈತಲ್ಲ, ಹಿಂಗಾಗಿ ಈಕಿನಿಂದ ನಮ್ಮದು ಎಲ್ಲ ಜಾಸ್ತಿನ ಹೊಟ್ಟೆ ತುಂಬ್ತೈತೆ ಒಂದಿಟ್ಟು. ಈ ಬಗ್ಗುದ ಅದು ಏನು ನನ್ನ ಮೇಲೆ ಕಣ್ಣಿಟ್ಟಿರ್ತಾಳ ಏನ ಈ ಬಗ್ಗು. ಕುಡಿಯೇ ಕುಡಿ, ತಣ್ಣಗೆ ಕುಡಿ ಯವ್ವ, ನೀ ಕುಡಿಯ ಯವ್ವ, ಎಷ್ಟು ಬೇಕಾ ಕುಡಿಬೇಕಿದ್ರೆ ನಾನು ಕುಡಿಸ್ತೇನೆ. ಆದ್ರೆ ನನಗೆ ಮಾತ್ರ ಕಣ್ಣು ಹಾಕ್ಬಿಡ ಯವ್ವ. ಈಗರ ಶಿವ ಅಂತೇಳಿ ಆರಾಮಾಗಿ ಕುಂತೀನಿ. ನಾನು ತಿನ್ನೋದು ಅನ್ನೋದ್ರ ಮೇಲೆ ಕಣ್ಣು ಹಾಕ್ಬಿಡ ಯವ್ವ, ನೀನು ಕಾಲು ಮುಗಿತೇನೆ ನಾನು. ನೀ ನನ್ನ ಕುಚುಕು ದೋಸ್ತಲ್ಲೇನ್ಲೇ, ಅದಕ್ಕೆ ನಾನು ಹಿಂಗೆ ಕಾಡಿಸ್ತೇನ್ಲೇ, ಬೇಜಾರು ಮಾಡ್ಕೋಬೇಡ. ಅಯ್ಯ, ಹಂಗಾಗಿದ್ರೆ ನೀವು ನಾ ಬಿಟ್ಟು ಬರ್ತಿದ್ದಿಲ್ಲೇನ? ನೀ ಇಲ್ಲ ಅಂದ್ರೆ ನನಗೆ ಚಲೋ ಅನ್ಸಂಗಿಲ್ಲ ಯವ್ವ, ಅದಕ್ಕೆ ನಿನಗೆ ಹೇಳ್ಕೊಂಬಂದೀನಿ ನಾನು. ಏ ಅಣ್ಣ, ನಮಗೆ ಒಂದು ನಾಲ್ಕು ಗ್ಲಾಸ್ ಕಬ್ಬಿನ ಹಾಲು ಕೊಡಪ್ಪ. ಹೆಂಗ ಒಂದು ಗ್ಲಾಸ್?
ಕಬ್ಬಿನ ಹಾಲು ರೀ? ಹಾಂ, ಕೊಡ್ತೇನೆ ರೀ. ಒಂದು ಗ್ಲಾಸಿಗೆ 20 ರೂಪಾಯಿ ರೀ. ಅರ್ಧ ಗ್ಲಾಸಿಗೆ, ಅಂದ್ರೆ ಸಣ್ಣ ಗ್ಲಾಸಿಗೆ 10 ರೂಪಾಯಿ ನೋಡ್ರಿ. ನಿಮ್ಗೆ ಯಾವ್ದು ಬೇಕ್ರಿ?
ದೊಡ್ಡ ಗ್ಲಾಸ ಕೊಟ್ಬಿಡಿ ಅಣ್ಣ, ದೊಡ್ಡ ಗ್ಲಾಸ ಕೊಟ್ಬಿಡು. ನಮ್ಮ ಜಲ್ಜಕ್ಕಗೂ ಹೊಟ್ಟೆ ಬರಬರಿ ಇಲ್ಲ ಪಾಪ, ಆಕಿಗೆ ಹೊಟ್ಟೆ ನೋವು, ಹೊಟ್ಟೆ ಹಸಾತೈತಂತ, ಕುಡಿತಾಳ ಹೊಟ್ಟೆ ತುಂಬ. ದೊಡ್ಡ ಗ್ಲಾಸ ಕೊಟ್ಬಿಡು, ರೊಕ್ಕ ನಾನು ಕೊಡ್ತೇನೆ.
ಆಯ್ತು ತಗೋರಿ ಅಕ್ಕಾರ, ಆಯ್ತು.
ಯಪ್ಪ, ಒಂದಿಟ್ಟು ತಂಪಂದು ಐಸ್ ಬರ್ಪಿ ಗಿರ್ಪಿ ಹಾಕಿ ಕೊಡ ಯಪ್ಪ. ನಮ್ಮ ಜಲ್ಜಕ್ಕಗ ಸ್ವಲ್ಪ ಹೊಟ್ಟೆ ಒಂದಿಟ್ಟು ತಣ್ಣಗಾಗ್ಲಿ ಪಾಪ, ಆಕೆ ಹೊಟ್ಟೆಗೆ ಏನಿಲ್ಲ ಮೊದ್ಲ.
ಅಯ್ಯ, ಬರ್ಪ ಹಾಕಿ ಕೊಡ್ತೇವ್ರಿ, ಬರ್ಪ ಹಾಕಿ ಕೊಡ್ತೇವೆ. ಬರ್ಪ ಹಾಕಿ ಕೊಡ್ಲಿಲ್ಲ ಅಂದ್ರೆ ಈಗ ಯಾರು ಕುಡಿಯಂಗೇ ಇಲ್ರಿ ಅಕ್ಕರ. ಬರ್ಪ ಹಾಕಿ ಕೊಡ್ತೇವೆ ತಗೋರಿ. ತಗೋರಿ ಅಕ್ಕಾರ, ತಂಪಂದ ರೆಡಿ ಆಗೈತಿ ನೋಡ್ರಿ. ಈಗ ಫ್ರೆಶ್, ಈಗ ನಿಮ್ಮ ಕಣ್ ಮುಂದೆನ ತೆಗೆದು ಕೊಟ್ಟೇವಿ ನೋಡ್ರಿ ಕಬ್ಬಿನ ಹಾಲು. ಕುಡುದು ಹೆಂಗೈತಂತ ಹೇಳ್ರಿ.
ಹಾ, ತಗೊಂಬಾರಪ್ಪ, ಇನ್ನ ಎರಡು ಗ್ಲಾಸ್ ಕೊಟ್ಟು ಬಿಡು. ಹಾ ಯಪ್ಪ, ಇದ್ರ ಜೊತೆಗೆ ಟ್ರಾ ಕೊಡ್ತಾರಲ್ಲ, ಅದು ಟ್ರಾ ಹಿಂಗ ಚುಚ್ಕೊಂಡ ಹಿಂಗ ಉಫ್ ಅಂತ ಹೇಳ್ಕೊಂಡ್ ಕುಡಿತಾರಲ್ಲ ಅಂತ ಟ್ರಾ, ಅದು ಟ್ರಾ ಇದ್ರ ಕೂಡ ಯಪ್ಪ. ನಾ ಯಾವಾಗೂ ಕುಡ್ದಿಲ್ಲ ಅದ್ರಾಗಿಂದ, ಟ್ರಾ ಒಳಗಿಂದ. ಅದಕ್ಕೆ ನೋಡೋಣ ಹೆಂಗಿರ್ತೈತಿ ಅದು. ಪೈಪ್ ಪೈಪ್ ಇರ್ತೈತಲ್ಲ, ಅದು ಕೊಡು. ಅಯ್ಯ ಲಕ್ಷ್ಮಕ್ಕ, ಅದ ಟ್ರಾ ಅಲ್ಲ ಯವ್ವ, ಡ್ರಾ ಡ್ರಾ ಹೌದದ, ಡ್ರಾ ಡ್ರಾ ಅಂತಾರ ಅದಕ್ಕೆ, ಟ್ರಾ ಅಲ್ಲದ. ಏ ಬಗ್ಗು, ಊರ್ ಬಗ್ಗು, ಸುಮ್ಕುಂದ್ರ ಸುಮ್ಕುಂದ್ರ. ಏ ಲಕ್ಷ್ಮಕ್ಕ, ಅದ ಟ್ರಾನು ಅಲ್ಲ ಡ್ರಾನು ಅಲ್ಲ, ಸ್ಟ್ರಾ ಅಂತಾರ ಅದನ್ನ. ದೊಡ್ಡಿಕಿ ಗೊತ್ತಿದಂಗ ಅಲ್ಲ ಅದ ಅದ ಅಂತ. ಏ ಬರೇ ನಿನಗೆ ಇನ್ನೊಬ್ಬನ ಕಾಳು ಎಳೆಯೋದ ಗೊತ್ತಲೇ ನಿನಗೆ? ಅದಕ್ಕೇನಂತಾರ ಇದಕ್ಕೇನಂತಾರ ಅಂತ ಹೇಳಿ ಗೊತ್ತಿಲ್ಲ ನಿನಗೆ. ಟ್ರಾ ಅಂತ, ಟ್ರಾ ಡ್ರಾ ಅಂತ. ಏ ನಿನ್ನ ಕುಂದ್ರ. ಅಣ್ಣ, ಸ್ಟ್ರಾ ಇದ್ರೆ ಕೊಡೋಣ ಸ್ಟ್ರಾ. ಹೌದಾ? ಡ್ರಾ ಅಂತಿತ್ತಲ್ಲ, ಅದನ್ನ ಯಾವಾಗ ಸ್ಟ್ರಾ ಅಂತ ಚೇಂಜ್ ಮಾಡಿದ್ರ ನನಗ ಗೊತ್ತಾಗ್ಲಿಲ್ಲಲ್ಲ. ಇರ್ಬೋದು ಬಿಡು, ಇರ್ಬೋದು, ಚೇಂಜ್ ಮಾಡಿರ್ಬೋದು. ಹೌದವ್ವ, ದೊಡ್ಡ ಈ ದೇಶದ PM ನೋಡಿ ನೀನು, ನಿನಗ ಎಲ್ಲ ಕೇಳಿ ಚೇಂಜ್ ಮಾಡ್ತಾರ ತಡಿ. ಏನ್ ಚೇಂಜ್ ಮಾಡಕ್ ಏನಿಲ್ಲ, ಅದನ್ನ ಸ್ಟ್ರಾ ಅಂತಾನ ಅಂತಾರ. ನಿನಗ ಅನ್ನಕ್ ಬರಂಗಿಲ್ಲ, ಡ್ರಾ ಅಂತಿ ನೀನು. ಅಯ್ಯವ್ವ ಗಿರ್ಜಿ, ನನಗೂ ಬರಂಗಿಲ್ಲ, ನಾನು ಏನ ಅಂದಿ ನೀನು ಏನ ಅಂದಿ. ಅಯ್ಯೋ ಬಿಡಯ್ಯವ್ವ, ಹೋಗ್ಲಿ, ಚಲೋ ಮಸ್ಕಿರಿ ಅದ್ ನೋಡಿಲ್ಲ. ಯಪ್ಪ ಎಣ ಇದ್ರ ಕೊಡು, ಇಲ್ಲಾಂದ್ರೆ ಬ್ಯಾಡ, ಸುಮ್ ಹಿಂಗ ಕುಡಿದು ಹೋಗ್ತೇವ ಕಡೆ.
ಅಯ್ಯ ಅಕ್ಕರ, ಇಲ್ರಿ, ಖಾಲಿ ಆಗ್ಯಾವ. ಈಗ ನಾವು ಜಾಸ್ತಿ ಪ್ಲಾಸ್ಟಿಕ್ ಯೂಸ್ ಮಾಡಬಾರ್ದಲ್ರಿ, ಹಿಂಗಾಗಿ ನಾವು ಯೂಸ್ ಮಾಡಾಕತ್ತಿಲ್ರಿ ಅವೆಲ್ಲ.
ಹೌದೇನಪ್ಪ, ಇರ್ಲಿ ಬಿಡಿ, ಇರ್ಲಿ, ಹಿಂಗ ಕುಡ್ದು ಹೋಗ್ತೇವೆ ಬಿಡಪ್ಪ. ಆ ಲಕ್ಷ್ಮಕ್ಕ, ಮಸ್ತಾಗೈತವ. ಒಳ್ಳೆ ನಿಂಬೆಹಣ್ಣು ಒಂದಿಟ್ಟು ಶುಂಠಿ ಹಾಕಿರ್ಬೋದು ಇವ್ರು. ಶುಂಠಿ ಅದನ್ನೆಲ್ಲ ಇದನ್ನ ಮಾಡಿ ಹಾಕಿರ್ಬೋದು ಇವ್ರು. ಮಸ್ತಾಗೈತೆ ಮಸ್ತಾಗೈತೆ ನೋಡ್ರಿ ಅಣ್ಣಾರ, ಭಾರಿ ಚಲೋ ಮಾಡಿರಿ. ಇನ್ನೊಮ್ಮೆ ಏನಾರ ಇಲ್ಲಿ ನಾ ಪ್ಯಾಟಿಗೆ ಬಂದ್ರೆ ನಿಮ್ಮ ಕಡೆಗೆ ಕುಡ್ದು ಹೋಗ್ತೀನಿ ನೋಡ್ರಿ. ಮಸ್ತಾಗೈತ್ರಿ ಅಣ್ಣಾರ.
ಚಲೋ ಆತ್ ಬಿಡ್ರಿ ಅಕ್ಕರ. ನಾವಂತೂ ಬ್ಯಾರೆದವ್ರಂಗ ನೀರ್ ಗೀರ್ ಹಾಕಾಕ್ ಹೋಗಂಗಿಲ್ರಿ ಅಕ್ಕರ. ಯಾಕಂದ್ರ ಪಾಪ ಅವರು ಕಷ್ಟಪಟ್ಟು ಏನೋ ಒಂದಿಟ್ಟು ಬಿಸ್ಲಿಗೆ ಅಂತೇಳಿ ಬಂದು ನೆಮ್ಮದಿಯಿಂದ ಕುಡ್ದು ಹೋಗ್ಬೇಕಂತೇಳಿ ಬಂದಿರ್ತಾರ. ನಾವು ನೀರ್ ಗೀರ್ ಹಾಕಿ ಜಾಸ್ತಿ ರೊಕ್ಕ ಇಸ್ಕೊಂಡು ಅದೆಲ್ಲ ನಾವು ಮಾಡಕ್ ಹೋಗಂಗಿಲ್ರಿ. ಒಟ್ಟು ನಾವು ನೀರು ಮಿಕ್ಸ್ ಮಾಡಂಗಿಲ್ರಿ. ಆರಾಮ ಬಂದು ಅವರು ರೊಕ್ಕ ಕೊಟ್ಟು ಹೋಗಿದ್ದಕ್ಕೂ ಅವ್ರಿಗೆ ನೆಮ್ಮದಿ ಅನ್ಸಿರ್ಬೇಕ್ರಿ, ತೃಪ್ತಿ ಅನ್ಸಿರ್ಬೇಕು. ಯಾಕಂದ್ರೆ ಅವ್ರಿಗೆ ಪುಕ್ಷಟೆ ರೊಕ್ಕ ಅಲ್ರಿ, ನಮಗೂ ಪುಕ್ಷಟೆ ರೊಕ್ಕ ಅಲ್ರಿ. ಗ್ರಾಹಕರು ಖುಷಿಯಿಂದ ಹೋದ್ರ ಇನ್ನೂ ನಾಲ್ಕು ಮಂದಿಗೆ ಬರೋವಾಗ ಕರ್ಕೊಂಬರ್ತಾರ್ರಿ ನೆಕ್ಸ್ಟ್ ಟೈಮ್. ಈಗ ನಾವು ಇಂಥ ಹೊಲಸ್ ಕೆಲಸ ನೀರು ಹಾಕಿ ನಮ್ಮ ಪೈದೆ ನಾವು ನೋಡ್ಕೊಂಡ್ಬಿಟ್ರೆ ಇನ್ನೊಮ್ಮೆ ಬರೋರು ಬರಂಗಿಲ್ರಿ ಯಾರು. ಆ ಕೆಲಸ ಅಂತೂ ನಾವು ಮಾಡಂಗಿಲ್ರಿ. ಖುಷಿ ಆತ್ರಿ ನೀವು ಬಂದಿದ್ದ. ಬರ್ರಿ, ಹಿಂಗ ಬರ್ಕೊಂತೀರ್ರಿ ಅಕ್ಕರ. ಆಯ್ತು ತಗೋರಿ ಅಕ್ಕರ.
ಹ್ಞೂನಪ್ಪ ಅಣ್ಣ, ಭಾಳ ಕಡೆಗೆ ನಾನು ದಂಧೆ ಮಾಡೋರಿಗೆ ನೋಡ್ಬಿಟ್ಟೇನಿ. ಎಲ್ಲರೂ ಅವ್ರ ಪಾಯ್ದೆ ಅವ್ರು ನೋಡ್ತಾರ.
ಭಾಳ ಖುಷಿ ಆತಪ್ಪ. ನಿನ್ನಂಥವ್ರು ಇನ್ನ ಇಂಥ ಜನನು ಇರ್ತಾರ ಅನ್ನೋದಕ್ಕೆ ಇನ್ನ ನೀನ ಸಾಕ್ಷಿ ಅನಿಸ್ತೈತೆ ನೋಡಪ್ಪ. ಖುಷಿ ಆತಪ್ಪ. ಇನ್ನೊಮ್ಮೆ ಬಂದ್ರೆ ನಿನ್ನ ಕಡೆಗೆ ಬರ್ತೇವಂತೆ, ನಾವು ಹೋಗಿ ಬರ್ತೀವಿ. ತಗೋಪ ಇವ್ರೊಕ್ಕ.
ಆಯ್ತು ತಗೋರಿ ಅಕ್ಕಾರ, ಆಯ್ತು ರೀ. ಭಾಳ ಖುಷಿ ಆತ್ರಿ ನೀವು ಬಂದಿದ್ದ.
ನೋಡ್ರಿ ಫ್ರೆಂಡ್ಸ್, ಈಗ ನಾವು ಏನು ನಮ್ಮ ಊರಿಂದ ನಾವು ಸಿಟಿಗೆ ಬಂದ್ವಲ್ಲ, ಸೊ ಅಲ್ಲಿವರೆಗೂ ನಾನು ವಿಡಿಯೋ ಮಾಡೀನಿ. ಈಗ ನೆಕ್ಸ್ಟ್ ನಾನು ಡೈರೆಕ್ಟ್ ಸಾರಿ ಶಾಪ್ ಒಳಗೆ, ನಾವು ಸೀರೆ ಅಂಗಡಿ ಒಳಗೆ ಏನೆಲ್ಲ ಕಾಮಿಡಿ ಮಾಡ್ತೀವಿ, ಏನೆಲ್ಲ ಶಾಪಿಂಗ್ ಮಾಡ್ತೀವಿ, ಅದನ್ನೆಲ್ಲ ನಾನು ನಿಮಗೆ ತೋರಿಸ್ತೀನಿ ರೀ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಆ್ಯಂಡ್ ಆದಷ್ಟು ಶೇರ್ ಮಾಡಿರಿ ಫ್ರೆಂಡ್ಸ್. ನಿನ್ನೆ ವಿಡಿಯೋ ಭಾಳ ಜನ ನೋಡಿರಿ, ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿಲ್ಲ ಭಾಳ ಜನ. ಭಾಳ ಬೇಜಾರಾಯ್ತು ಆ್ಯಂಡ್ ಖುಷಿನೂ ಭಾಳ ಆಯ್ತು ರೀ. ಹಾಕಿದ್ದು ಒಂದು 2 ತಾಸಿಗೆನ 200, 100 ಚಿಲ್ಲರ ಹೋಯ್ತು ವ್ಯೂಸ್. ಭಾಳ ಖುಷಿ ಆಯ್ತು ರೀ. ಆದಷ್ಟು ಹಿಂಗೆ ನನಗೆ ಸಪೋರ್ಟ್ ಮಾಡ್ಕೊತಾ ಇರ್ರಿ. ನಾನು ನಿಮ್ಗೆ ನಗ್ಸಕ್ಕ ಹಿಂಗೆ ಪ್ರಯತ್ನ.